ನಮಸ್ಕಾರ, ನನ್ನ ಹೆಸರು ಶಶಿಕಲಾ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ರೇಕುಳಗಿ.
ಮೇಡಮ್, ಇವಾಗ ಏನು ನಿಡವಂಚ ಗ್ರಾಮದಲ್ಲಿ ಏನು ದಲಿತ ಹಾಗೂ ಮಾದಿಗ ಸಮಾಜದ ಬಡಾವಣೆಯಲ್ಲಿ ಏನು ನೀರಿಂದ ಸಮಸ್ಯೆ ಏನು ಜಾಸ್ತಿ ಆಗ್ತದೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲ, ನೀರಿಂದು ಸಮಸ್ಯೆ ಆಲ್ರೆಡಿ ಒಂದು ಮೋಟರ್ ಸಪ್ಲೈ ಇದೆ ಸರ್. ಸ್ವಲ್ಪ ಏನದ ಈಗ ಒಂದು ಸ್ವಲ್ಪ ದಿವಸ ಅಸ್ತವ್ಯಸ್ತ ಆಗಿದೆ ಅಂಥೇಳಿ ಮಾಹಿತಿ ನಮ್ಮ ಮೊದಲು ಬಂದಿಲ್ಲ, ಈಗ ಬಂದದ. ನಾವು ಒಂದು 2 ದಿವಸದಾಗ ಅದು ಏನದ ಸಮಸ್ಯೆ ಕ್ಲಿಯರ್ ಮಾಡಿಸ್ತೀವಿ ಸರ್.
ಯಾಕಂದ್ರೆ ಅವರಲ್ಲಿಂದು ನಿವಾಸಿಗಳು ಹೇಳ್ತಾ ಇದ್ರು ಮೇಡಮ್, ಸತತ ಒಂದು 4-5 ತಿಂಗಳಿಂದ ನಮಗೆ ಯಾವುದೇ ಥರದ ಕುಡಿಯೋದು ನೀರು ಇಲ್ಲಿ ಸೌಲಭ್ಯ ದೊರಕ್ತಾ ಇಲ್ಲ. ನಾವು ಒಂದು ವೇಳೆ ಕುಡಿಯಬೇಕು ನೀರು ತರಬೇಕಾದ್ರೆ ಪಕ್ಕದ ಬಡಾವಣೆಗೆ ಹೋಗಿ ತರಬೇಕು, ಅಲ್ಲಿನವ್ರು ನಮಗೆ ನೀರು ಬಿಡ್ತಾ ಇಲ್ಲ ಅಂತ.
ಇಲ್ಲ, ಆ ಟೈಪ್ ಅಂತ ಏನಿಲ್ಲ ಸರ್. ನಾವು ಅದ್ರ ಬಗ್ಗೆದಾಗ ಮಾಹಿತಿ ಇಲ್ಲ ಸರ್. ನಾವು ಆಲ್ರೆಡಿ ನೀರು ನಮ್ಗೆ ಸಾರ್ವಜನಿಕರಾಗಲಿ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಾಗಲಿ ಇದ್ರ ಬಗ್ಗೆದಾಗ ನಮ್ಗೆ ತಿಳಿಸಿಲ್ಲ. ನಾವೇನದ ಅದು ಸ್ಥಳಕ್ಕೆ ಭೇಟಿ ನೀಡಿ ಅದೇನದ ಕ್ರಮ ತಗೋತೀವಿ ಸರ್.
ಒಳ ಚರಂಡಿದು ಒಂದು ಸಮಸ್ಯೆ ಇದೆ ಮೇಡಮ್.
ಒಳ ಚರಂಡಿ ಆಲ್ರೆಡಿ ಕೆಲಸ ನಡೀತಾ ಇದೆ ಸರ್. ಈ ಪೂರಾ ಫುಲ್ ನಾವೇನು ಅದ್ರ ಬಗ್ಗೆದಾಗ ಪೇಮೆಂಟ್ ಮಾಡಿಲ್ಲ. ಅದು ಎಲ್ಲ ಗ್ರಾಮದಲ್ಲಿ ಸ್ವಚ್ಛತೆ ಆದ ನಂತರ ನಾವು ಏನದ ನಾಲೆ ಸ್ವಚ್ಛತಾ ಪೇಮೆಂಟ್ ಮಾಡ್ತೀವಿ ಸರ್.
ಅದು ಮಿನಿ ಟ್ಯಾಕಿ ನೋಡಿರಿ, ನೀರು ವಾಟ್ರದು ಅದನ್ನು ಕೂಡ ಸ್ವಚ್ಛತೆ ಇಲ್ಲ ಅಲ್ಲಿ.
ಇಲ್ಲ, ಮಿನಿ ಟ್ಯಾಂಕಿ ಆಲ್ರೆಡಿ ಮಾಡ್ತಾ ಇದ್ದೇವೆ ಸರ್. ಅದು ಏನದ ವಿಸಿಟ್ ಮಾಡ್ಕೊಂಡು ನಾ ಕ್ಲಿಯರ್ ಮಾಡಿಸ್ತೀನಿ ಸರ್.
ಯಾಕಂದ್ರೆ ನಿನ್ನ ಸ್ಥಳಕ್ಕೆ ನಾವು ಭೇಟಿ ನೀಡಿದಾಗ, ಸುದ್ದಿ ಮಾಡಲು ಹೋದಾಗ ಮೇಡಮ್, ನಾವು ಸ್ವತಃ ಅದು ಚಿತ್ರೀಕರಣವನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದ್ರಲ್ಲಿ ತುಂಬಾ ಸಾಕಷ್ಟು ಹೊಲಸಾಗಿ ಕಾಣ್ತಾ ಇತ್ತು.
ಹಾಂ ಸರ್.
ಈಗ ಅದು ಮುಂದೆ ಯಾವ ಥರ ಮಾಡ್ತೀರಿ? ಯಾಕಂದ್ರೆ ಅದರಿಂದ ತಮಗಂತೂ ಗೊತ್ತಿದೆ ಮಕ್ಕಳಿಗೆ ಯಾವ ಥರ ಒಂದು ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ ಮುಂದೆ.
ಇಲ್ಲ, ನಾವು ಆಲ್ರೆಡಿ ಮಿನಿ ಟ್ಯಾಂಕ್ ಆಗಲಿ ವೇಸ್ಟ್ ಟ್ಯಾಂಕ್ ಆಗಲಿ ಕ್ಲೀನ್ ಮಾಡಿಸಿದ್ದೇವೆ ಸರ್. ಮತ್ತೂ ಏನದ ಇನ್ನೂ ವಿಸಿಟ್ ಮಾಡ್ಕೊಂಡು ನಾವು 2 ದಿನದಲ್ಲಿ ಅದು ಏನದ ಕ್ರಮ ತಗೋತೇವೆ ಸರ್.
ಯಾಕಂದ್ರೆ ಅಲ್ಲಿ ಏನು ಕಲೆಕ್ಟರ್, ಬಿಲ್ ಕಲೆಕ್ಟರ್ ಇದ್ದಾರೆ, ಅವ್ರು ಇವಾಗ ಏನೋ ಒಂದು ಮುಂಚೆ ವಾಟರ್ ಮ್ಯಾನ್ ಏನು ನೀರು ಬಿಡ್ತಾ ಇದ್ರು, ಅವ್ರಿಗೆ ಏನೋ ಒಂದು ಕಾರಣಾಂತರದಿಂದ ಅವರಿಗೆ ಏನೋ ಮನೇಲಿ ಇದ್ದಾರೆ ಅವರು.
ಹ್ಞೂ
ಬಟ್ ಅವ್ರ ಜಾಗದಲ್ಲಿ ಇವರೇ ನೀರು ಬಿಡ್ತಾ ಇದ್ದಾರೆ. ಬಟ್ ಅವರು ಸಾರ್ವಜನಿಕರು ಅವರಿಗೆ ಪ್ರಶ್ನೆ ಕೇಳಿದಾಗ ಅವರು ಏಕವಚನದಲ್ಲಿ ಯಾವ್ಯಾವುದೋ ಥರ ಒಂದು ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಮೊದಲು ವಾಟರ್ ಮ್ಯಾನ್ ಅಂತ ನಾಗಪ್ಪ ಅಂತ ವಾಟರ್ ಮ್ಯಾನ್ ಇದ್ದರು ಸರ್. ಅಲ್ಲಿ ಸ್ವಲ್ಪ ಅವರಿಗೆ ಇದಾಗಿ ಕಾಲು ಇದಾಗಿದೆ ಸರ್. ಈಗ ನಾವು ಬಿಲ್ ಕಲೆಕ್ಟರ್ ಅವರಿಗೆ ಅಲ್ಲಿ ನೀರು ಸರಬರಾಜು ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೆವು. ಅದ್ರ ಬಗ್ಗೆದಾಗ ಏನದ ನಾನು ನೋಡ್ಕೊಂಡು ಅದಕ್ಕೆ ನೋಟಿಸ್ ಜಾರಿ ಮಾಡ್ಕೊಂಡು ಮುಂದೆ ವರದಿ ಸಲ್ಲಿಸ್ತೀನಿ ಸರ್.
ನೋಟಿಸ್ ಜಾರಿ ಮಾಡ್ತೀರಿ ಅವ್ರ ಮೇಲೆ?
ಮಾಡ್ತೇವೆ ಸರ್.
ಆಮೇಲೆ ಈಗ ಅವ್ರಿಗೆ ನೋಟಿಸ್ ಮಾಡಿದ ನಂತರ ಮತ್ತೆ ಈಗ ಅವ್ರಿಗೆ ಮತ್ತು
ಇಲ್ಲ, ನೋಟಿಸ್ ಮಾಡ್ತೇವೆ ಸರ್. ಅಲ್ಲಿ ಏನದ ಅವ್ರು ರಿಪೋರ್ಟ್ ಕೊಡ್ತಾರೆ ನೋಡ್ತೇವೆ.
ಹ್ಞೂ.
ಮತ್ತು ಈಗ ಏನದ ನೀ SC ಗಲ್ಲಿದಾಗ ಏನದ ನೀರು ಸರಬರಾಜು ಮಾಡಿಲ್ಲ ಅಂತ ಅನ್ಕೊಂಡು ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಸರ್. ನಾವು ನಾಳೆಯಿಂದ ಅಲ್ಲಿ ಏನದ ಒಂದು ತಾಸು ಏನದ ಸರಬರಾಜು ಮಾಡ್ಲಕ್ಕ ನಾವು ಮಾರ್ನಿಂಗ್ 7 ಗಂಟೆ ಹಿಡಿದು 8 ಗಂಟೆ ತನಕ ಏನದ ವ್ಯವಸ್ಥೆ ಮಾಡ್ತೇವೆ ಸರ್.
ಏನು ಗಂಟೆಗೆ ಚಾಲು ಮಾಡ್ತೀರಿ ಮೇಡಮ್? ಮಾಡ್ತೀರಿ.
ಹಾಗೆ ಅಲ್ಲಿ ಏನು ಪಕ್ಕದವ್ರು ಏನು ರೈತರಿದ್ದಾರೆ, ಅವರು ಹೊಲಕ್ಕೆ ಹೋಗುವಾಗ ಏನಾದ್ರು ರಸ್ತೆ ದಾರಿ ಇದೆಯಲ್ಲ ಮೇಡಮ್, ತಾವು ವಿಡಿಯೋದಲ್ಲಿ ಗಮನಿಸಿರಬಹುದು. ಅಲ್ಲಿ ಯಾವುದೇ ಥರದ ಮನುಷ್ಯರಿಗೆ ಆಗಲಿ ಪ್ರಾಣಿಗಳಿಗಾಗಲಿ ಹೋಗುವಂಥ ಸ್ಥಿತಿಯಲ್ಲಿ ಆ ರಸ್ತೆ ಇಲ್ಲ. ಅದ್ರ ಬಗ್ಗೆ ಏನಾದರೂ ತಾವು ಮುಂಬರುವ ದಿನಗಳಲ್ಲಿ ಕ್ರಮ ಕೈಗೊಳ್ತೀರಾ ಮೇಡಮ್?
ಸರ್, ಈಗ ಆಲ್ರೆಡಿ ಅಕ್ಟೋಬರ್ 2 ತಾರೀಕಿನ ನಂತರ ನಾವು ಏನದ MGNRG ಯೋಜನೆ ಅಡಿಯಲ್ಲಿ ನಾವು ಏನದ ಆ್ಯಕ್ಷನ್ ಪ್ಲ್ಯಾನ್ ಮಾಡ್ತೇವೆ ಸರ್. ಆ ಆ್ಯಕ್ಷನ್ ಪ್ಲ್ಯಾನಲ್ಲಿ ಅದು ಕಾಮಗಾರಿಗಳು ಅಳವಡಿಸ್ಕೊಂಡು ಅಪ್ರೂವ್ ಆದ ನಂತರ ಅದು ಕಾಮಗಾರಿ ಸ್ಟಾರ್ಟ್ ಮಾಡ್ತೇವೆ ಸರ್.
ಮುಂದಿನ ಏನು ಕೇಳೋದು ಏನು ಕೇಳ್ರಿ.
ಈ ಒಂದು ಪೈಪ್ಲೈನನ್ನು ಕೇವಲ ಬೇರೆ ಓಣಿಗೆ ಮಾಡಿದ್ರೆ ಅಥವಾ SC STಯಲ್ಲಿ ಮಾಡಿರಿ?
ಇಲ್ಲ ಸರ್, ಅದು SC ST ಓಣಿ ಅಥವಾ ಜನರಲ್ ಓಣಿ ಮಿಕ್ಸ್ ಅದ ಸರ್. ಅಲ್ಲಿ ಎಮರ್ಜೆನ್ಸಿ ಇದ್ದಿತ್ತು. ಅಲ್ಲಿ ಒಂದು ದರ್ಗಾದ ಒಂದು ಜಾತ್ರೆ ಇತ್ತು ಸರ್. ಜಾತ್ರಾ ಪ್ರಯುಕ್ತ ನಾವು ಅದೇನದ ಪೈಪ್ಲೈನ್ ಎಮರ್ಜೆನ್ಸಿದಾಗ ಮಾಡಿಸಿದ್ದೇವೆ ಸರ್.
ಇಲ್ಲ ಮಾಡಿಸ್ರಿ, ಇವು ಎರಡು ಓಣಿ ಇಲ್ಲ ಅಂತಂದು ಅವ್ರು ನಿನ್ನೆ ದೂರು ಕೊಟ್ಟರು ಮೇಡಮ್. ಇದು ಮಾಡ್ರಿ, ನಮ್ಗೆ ಹೇಳಿಕೆ ಕೊಟ್ಟರು.
ಇದ್ರದ್ದು ಒಂದು ಫೋಟೋ ಕಾಪಿ ಮೇಡಮ್ ನಿಮ್ಮಲ್ಲಿ ಅವ ರೀ? ರಿಪೇರಿದು ಈ 75 ಲಕ್ಷ ರೂಪಾಯಿದು ಯಾವ ರೀತಿ ಕಾಮಗಾರಿ ಮಾಡಿದ್ರಿ?
ಹಾಂ, ಅವ ಸರ್. ಅವ ಸರ್, ಪೈಪ್ಲೈನ್ ಮಾಡಿಸಿದ್ದೇವೆ ಸರ್.
ಅದೇ ಅದರದ್ದು ಏನೋ ಫೋಟೋ ಕಾಪಿ ಮತ್ತು ಅದ್ರ ಬಿಲ್ಲು ಯಾವುದೇ ರೀತಿ
ಹಾಂ, ಇರ್ತಾವೆ ಸರ್, ಪಂಚಾಯತ್ದಾಗ ಅವ.
ಯಾಕಂದ್ರೆ
ಇರ್ತಾವಲ್ಲ ರೀ, ಅವನ ಇಲ್ಲ.
ಎಲ್ಲ ಅವ ಅದಾವ ಸರ್ ಪಂಚಾಯತ್ದಾಗ.
ಇಲ್ಲ, ಯಾಕಂದ್ರೆ ಆ ಸ್ಥಳಕ್ಕೆ ಹೋಗಿ ಯಾವುದೇ ಥರ ಒಂದು ಪೈಪ್ಲೈನ್ ಮಾಡಿದ್ದು ಕಂಡು ಬರ್ತಲ್ಲ ಮೇಡಮ್, ಅದಕ್ಕೋಸ್ಕರ ಇದು ಒಂದು ಪ್ರಶ್ನೆ.
ಹ್ಞೂ
ಇಲ್ಲ ಇಲ್ಲ, ಮಸ್ಜಿದ್ ಹತ್ರ ಮಾಡಿಸಿದ್ದೇವೆ ಸರ್ ಪೈಪ್ಲೈನ್ ಅದ ಸರ್.
ಅಂದ್ರೆ ಮಸ್ಜಿದ್ ಹತ್ರನೇ 75,000 ರೂಪಾಯಿ ಬರೋ ಕೆಲಸ ಅಲ್ಲೇ ಮಾಡ್ಸಿರಿ ಮೇಡಮ್.
ಇಲ್ಲ, ಇದು ಏರಿಯಾಲಿಂದ ಮಾಡಿಸಿದೇವೆ ಸರ್, ಅಲ್ಲಿಂದ ಪೈಪ್ಲೈನ್ ಮಾಡಿಸಿದ್ದೇವೆ.
ಹ್ಞೂ
ಎಲ್ಲ ಕಡೆ ಮಾಡಿಸಿಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಿ.
ಇಲ್ಲ, ಎಲ್ಲ ಕಡೆ ಇಲ್ಲ ಸರ್.
ಹ್ಞೂ
ಮಸ್ಜಿದ್ಲಿಂದ ಮಸ್ಜಿದ್ ಸಪ್ಲೈ ಮಾಡಿಸಿದೇವೆ ಸರ್. ಈ ಕಡೆಯಿಂದ ಕೆಳಗಿಂದ ಏನು ಏರಿಯಾ ಅದಲ್ಲ ಸರ್, SC ST general ಏರಿಯಾಲಿಂದ ಆ ಕಡೆಯಿಂದ ಮುಂದಕ್ಕೆ ಪಾಸ್ ಮಾಡಿಸಿದೇವೆ ಸರ್.
ಹ್ಞೂ
SC ST ಜನಗಳ ಬಳಿ ಆಗಿಲ್ಲ ಅಂತಂದು ಅವರೇ ಹೇಳ್ತಾ ಇದ್ದಾರೆ ಮೇಡಮ್.
ಇಲ್ಲ, ಅಲ್ಲಿ SC
ನಮ್ಮ ಓಣಿಯಲ್ಲಿ ಆಗಿಲ್ಲ, ಆ ಓಣಿಯಲ್ಲಿ ಆಗಿಲ್ಲ ಕೂಡ ಬಿಲ್ ಇದು ಮಾಡ್ಯಾರ ಅಂತಂದು ಅವರೇ ಹೇಳಿದ್ರು.
ಇಲ್ಲ ಇಲ್ಲ ಸರ್, ಆ ಟೈಪ್ದಾಗ ಏನಾಗಿಲ್ಲ. ಅದು ಎಮರ್ಜೆನ್ಸಿದಾಗ ಮಾಡ್ಸಿದೇವೆ ಸರ್. ಅಲ್ಲಿಂದ ಏನದ ಜಾತ್ರಾ ಪ್ರಯುಕ್ತ ಅಲ್ಲಿ ಎಲ್ಲರೂ ಪಬ್ಲಿಕ್ ಸಾರ್ವಜನಿಕರು ನಾವು ಪೈಪ್ಲೈನ್ ಮಾಡ್ಸಿರಿ, ದರ್ಗಾ ಜಾತ್ರೆ ಅದಾನಿ ಅಂತ ಅನ್ಕೊಂಡು ಇದ್ದಿನ ಸಲಿಂದ ತುರ್ತು ಕಾಮಗಾರಿದಾಗ ಮಾಡ್ಸಿದೇವೆ ಸರ್.
ಇದು ಮತ್ತು ಯಾವಾಗ ಮಾಡಿಸ್ಕೊಡ್ತೀರಿ ಮೇಡಮ್ ಇದು ಪೈಪ್, ಇಲ್ಲಿ ಉಳಿದಂಥ ಪೈಪ್ ಇದ್ರದ್ದು?
ಈ ಉಳ್ದಿದಂಥ ಪೈಪ್ಲೈನ್ ಏನದ ಸರ್ ನೋಡ್ತೇವೆ ಸರ್. ನಾವು ಫ್ಯಾಕ್ಟರ್ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಎಲ್ಲಿ ಜರೂರಿ ಅದಾನಿ ಅದು ನೋಡ್ಕೊಂಡು ನಾವು ಕಂಪ್ಲೀಟ್ ಮಾಡಿಸ್ತೇವೆ ಸರ್.
ಯಾಕಂದ್ರೆ ಇನ್ನೂ ಯಾವುದೇ ಆ ಥರ ಪೈಪ್ಲೈನ್ ಕಾಮಗಾರಿ ಪೂರ್ಣಗೊಂಡಿಲ್ಲ ಮೇಡಮ್. ಅದ್ರ ಬಜೆಟ್ ಬೇರೆ ರಿಲೀಸ್ ಆಗಿಬಿಟ್ಟಿದೆ, ಅದು ತೆಗೆದುಕೊಂಡಿದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲ, ಅದು ನಾವು ಪೈಪ್ಲೈನ್ ಅಂತ ಸಪ್ರೇಟ್ ಅದು ಓಣೆದಾಗ ಅಂತ ಇಟ್ಕೊಂಡಿಲ್ಲ ಸರ್. ಅದು ಎಮರ್ಜೆನ್ಸಿದಾಗ ಮಾಡ್ಸಿದ್ದೇವೆ ಸರ್. ಅದು ತುರ್ತು ಕಾಮಗಾರಿದಾಗ ಮಾಡಿಸಿದ್ದೇವೆ.
ಈ ಟ್ಯಾಕ್ಸ್ ಕಟ್ಟಂಥ ಹಣದ ಮೇಡಮ್, ಅದು ತಾವು ಅಭಿವೃದ್ಧಿ
ಹ್ಞೂ ಸರ್,
ಕರೆಕ್ಟ್.
ಎಲ್ಲೆಲ್ಲಿ
ಮಾಡಿಸ್ತೇವೆ ಸರ್. ನಮ್ಮಲ್ಲಿ ಆಲ್ರೆಡಿ ಕೆಳಗೆ ಗ್ರಂಥಾಲಯ ಇದೆ ಸರ್. ಅದು ಪೂರಾ ಬಿಲ್ಡಿಂಗು ಎಲ್ಲ ಬೀಳಕ್ಕಾಗ್ಯದ ಸರ್.
ಈ ಗ್ರಂಥಾಲಯದಲ್ಲಿ ಸುಮಾರು ಎಷ್ಟು ಮೊತ್ತ?
ಗ್ರಂಥಾಲಯದ ಬಗ್ಗೆದಾಗ ಹೇಳ್ಬೇಕಾದ್ರೆ ಅವು ಸ್ಪರ್ಧಾತ್ಮಕದಾಗಲಿ ಇನ್ನೊಂದು ಸಣ್ಣ ಮಕ್ಕಳದ್ದು ಓದವು ಆ ಟೈಪ್ದಾಗ ಬುಕ್ಗಳಿವೆ ಸರ್. ಆಲ್ರೆಡಿ ನಮ್ಮಲ್ಲಿ ಗ್ರಾಮ ಗ್ರಂಥಾಲಯ ಅಂತ ನಿಡ್ವಂಚ ಮತ್ತು ಬಂಬುಲ್ಗಿ ವಿಲೇಜ್ದಲ್ಲಿ ಆಲ್ರೆಡಿ ಹೊಸದು 15 ಆಗಸ್ಟ್ ದಿವಸ ನಾವು ಓಪನಿಂಗ್ ಮಾಡಿದ್ದೇವೆ ಸರ್. ಅಲ್ಲೂ ಮಿನಿಮಮ್ ಅಂದ್ರೆ ಒಂದೊಂದು ಗ್ರಾಮ ಗ್ರಂಥಾಲಯಕ್ಕೆ 3-3 ಸಾವಿರ ಬುಕ್ಗಳು ಬಂದವು ಸರ್. ನಮ್ಮ ಕೇಂದ್ರ ಸ್ಥಾನದಲ್ಲಿ ಗ್ರಂಥಾಲಯ ಇದೇನೆ, ಅದು ಆಲ್ರೆಡಿ ಅದ್ರಾಗ ಮಿನಿಮಮ್ ಒಂದು 3000 ಆಲ್ರೆಡಿ ಬುಕ್ಸ್ಗಳಿವೇನಿ. ಅದರಲ್ಲಿ 10ನೇ ಮಕ್ಕಳಿಗಾಗಲಿ, 8ನೇದು ಅಥವಾ ಈ ಹಿರಿಯ ನಾಗರಿಕರಾಗಲಿ ಆಲ್ರೆಡಿ ಪತ್ರಿಕೆಗಳು ಓದ್ತಾ ಇದ್ದಾರೆ. ಮುಂದಿನ ಹಂತದಲ್ಲಿ ನಾವು ಒಳ್ಳೆ ಒಳ್ಳೆ ಬುಕ್ಸ್, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಯಾವ್ಯಾವ ಬುಕ್ಕುಗಳ ಅವಶ್ಯಕತೆ ಇದೆಯಲ್ಲ ಅಂಥ ಬುಕ್ಕುಗಳಿಗೆಲ್ಲ ನಾವು ಏನೋ ತರಿಸಿ ಎಲ್ಲ ಸಾರ್ವಜನಿಕರಿಗಾಗಲಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಓದ್ಲಕ್ಕೆ ನಾವು ಅನುವು ಮಾಡಿಕೊಡ್ತೇವೆ ಅಂತ. ಈ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ 3 ಗ್ರಾಮಗಳಾದ ರೇಕುಳಗಿ, ಬಂಬುಳಗಿ, ನಿಡ್ವಂಚ ಗ್ರಾಮಗಳಲ್ಲಿ ಬೀದಿ ದೀಪಗಳಾಗಲಿ, ನಾಲೆ ಸ್ವಚ್ಛತೆ ಆಗಲಿ ಈಗ ಆಲ್ರೆಡಿ ಕೆಲಸ ಪ್ರಗತಿಯಲ್ಲಿದ್ದೇನೆ. ಅದು ಕೆಲಸ ನಾವು ಸ್ಥಳಕ್ಕೆ ಭೇಟಿ ನೀಡಿ ಮತ್ತು ಏನೇ ಒಂದು ಗ್ರಾಮಗಳಲ್ಲಿ ಕುಂದುಕೊರತೆ ಇದ್ದರೂ ನಾವೇನೋ ಭೇಟಿ ಮಾಡಿ ಅದೇನದ ಮುಂದಿನ ಸೂಕ್ತ ಕ್ರಮ ತೆಗೆದುಕೊಳ್ತೇವೆ ಅಂತ ಅನ್ಕೊಂಡು.
ಎಷ್ಟು ದಿವಸದಲ್ಲಿ ಇದು ಮಾಡ್ತೀರಿ ಮೇಡಮ್?
ನಾವೊಂದು ಈಗ ಒಂದು ವಾರದ್ರಾಗ ಎಲ್ಲ ಕ್ಲಿಯರ್ ಮಾಡ್ತೇವೆ ಸರ್. ಈಗ ಆಲ್ರೆಡಿ ನಮ್ಮದು ನಾಲಾ ಸ್ವಚ್ಛತೆ ಕೆಲಸ ನಡೀತಾ ಇದೆ ಸರ್.
ಮೂರು.
ಈಗ ಸ್ವಲ್ಪ ಮಳೆ ಬಂದಿನ ಕಡೆಯಿಂದ ಒಂದು 4-5 ದಿವಸ ಇದಾಗಿಲ್ಲ, ಈಗೆಲ್ಲ ಆಲ್ರೆಡಿ ಪ್ರಗತಿಯಲ್ಲಿದೆ. ಮುಂದಿನ ನಾವೆಲ್ಲ ಗ್ರಾಮಗಳಲ್ಲೆಲ್ಲ ಓಣಿಗಳಲ್ಲಿ ಅಡ್ಡಾಡಿ ಅದೇನದ ಕೆಲಸ ಕಂಪ್ಲೀಟ್ ಮಾಡ್ತೀವಿ ಅಂತ.